ಅಲ್ಲ ಕಣ್ ಶ್ರುತಿ, ನೀನು ಅವಳನ್ನ ಮಾತಾಡಿಸ್ಬೇಡ. ಅವಳು ದಿವ್ಯಾ ಒಳ್ಳೆಯವಳಲ್ಲ, ಅವಳನ್ನ ಯಾಕೆ ಮಾತಾಡಿಸ್ತೀಯ ನೀನು? ಅವಳನ್ನ ಮಾತಾಡಿಸ್ಬೇಡ, ನಮಗೂ ಅವಳಿಗೂ ಆಗಲ್ಲ. ಇರತ್ತೆ ಸಾಕು, ನೀವು ಮಾಡಿರೋ ಮೋಸ ನನಗೆಲ್ಲ ಗೊತ್ತೈತೆ. ಅವ್ರಿಗೆ ನಿಮ್ಮಿಂದ ಮೋಸ ಆಗಿರೋದು, ಅವರಿಂದ ಏನೂ ತಪ್ಪಾಗಿಲ್ಲ, ಸುಮ್ಮನಿರು. ನಾನು ಎಲ್ಲ ವಿಚಾರಣೆ ಮಾಡಿದೆ, ನಿಮ್ಮ ಕಡೆಯಿಂದನೇ ಅವ್ರಿಗೆ ಮೋಸ ಆಗಿರೋದು. ಈ ರೀತಿ ಎಲ್ಲ ಮಾಡಬಾರ್ದು. ನಾವು ನಾವು ಅವರು ಚೆನ್ನಾಗೇ ಇರ್ತೀವಿ, ನಾವು ಅವರು ಚೆನ್ನಾಗಿರ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಮಾತಾಡಿ ನಾನೇ ಮಾತಾಡ್ಸೋದು, ಅವರು ಅಂತೂ ಮಾತಾಡ್ಸಲ್ಲ. ನೀನು ಅವ್ರನ್ನ ಬೈಯೋದಾಗಲಿ ಅದೆಲ್ಲ ಮಾಡಬೇಡ, ಸರಿನಾ? ಅವ್ರಿಗೆ ನಾನೇನಾದ್ರೂ ಒಂದು ಸಹಾಯ ಮಾಡೋಣ ಅಂತ ಇದ್ದೀನಿ. ಅವರು ನೊಂದ್ಕೊಂಡಿದ್ದು ನಮ್ಗೆ ಒಳ್ಳೇದಾಗಿಲ್ಲ, ಅದಕ್ಕೆ ಖಂಡಿತ ನಮಗೆ ಮಕ್ಕಳಾಗಿಲ್ಲ. ಅವರು ಒಂದು ಒಂದು ಹೆಣ್ಣಿಗೆ ಅಯ್ಯ ಅನ್ಸಿರೋದಕ್ಕೆ ಈ ರೀತಿ ಆಗೈತೆ ಅಂತೇಳಿ ನಾನೆಲ್ಲ ಕೇಳಿದ ಕೇಳಿರೋದಕ್ಕೆ ಈ ರೀತಿ ಹೇಳಿದ್ದಾರೆ. ಅದಕ್ಕೆ ಅವ್ರಿಗೆ ಕರೆಸ್ಬಿಟ್ಟು ನಾನೇನಾದರೂ ಪರಿಹಾರ ಕೊಡೋಣ ಅಂತ ಇದ್ದೀನಿ. ಇವಾಗ ಏನು ಕೊಡ್ತೀಯ ಸುಮ್ಮನಿರು, ಆಲೇನೆ ಡೈವರ್ಸ್ ಆದಾಗ ಎಲ್ಲ ಕೊಟ್ಟೈತಿ, ಅವಳಿಗೆ ಯಾತು ಕೊಡೋಕೆ ಹೋಗ್ಬೇಡ. ಇಲ್ಲ ಕಣತ್ತೆ, ನಾನು ಅವ್ರಿಗೆ ಏನಾದರೂ ಒಂದು ಪುಟ್ಟದಾಗೆ ಏನಾದರೂ ಒಂದು ಅಂಗಡಿನೋ ಏನಾದರೂ ಮಾಡ್ಕೊಡೋಣ ಅಂತ ಇದ್ದೀನಿ. ಪಾಪ ಅವರು ಚೆನ್ನಾಗಿರಬೇಕು, ನಿಮ್ಮಿಂದ ಅವ್ರ ಜೀವನ ಹಾಳಾಯಿತು. ಅವ್ರ ಜೀವನ ಹಾಳಾಗಿ ಇವತ್ತು ಅವರು ಚೆನ್ನಾಗಿದ್ದಾರೆ, ಚೆನ್ನಾಗಿಲ್ಲ ಅಂತಲ್ಲ, ಆದರೆ ನಮ್ಮ ಮನೆಯಲ್ಲಿ ಇಲ್ಲಿ ನಮ್ಮ ಮನೆಯವ್ರನ್ನ ಮದುವೆ ಆಗಿ ಅವ್ರು ತುಂಬ ಅಯ್ಯಂದಿದ್ದಾರೆ, ಕಣ್ಣೀರ ಕೈ ತೊಳೆದಿದ್ದಾರೆ, ತುಂಬ ಒಂಥರ ಅವರು ಬೇಜಾರ ಮಾಡ್ಕೊಂಡಿರೋದು, ಅವರು ಜಾಸ್ತಿ ಅಯ್ಯ ಅಂದಿದ್ದಾರಲ್ಲ, ಅದು ನಮಗೆ ಒಳ್ಳೇದಾಗ್ತಾಯಿಲ್ಲ. ನಾನು ಕೇಳಿದೆ ಎಲ್ಲ ಸ್ವಲ್ಪ ಕೇಳಿದ್ಕೆ, ಯಾಕೆ ನಮಗೆ ಈ ರೀತಿ ಮಕ್ಕಳು ಆಗ್ತಾ ಇಲ್ವಲ್ಲ ಯಾಕೆ ಅಂತ ಕೇಳಿದ್ಕೆ, ಒಂದು ಹೆಣ್ಣು ಈ ರೀತಿ ನಿಮ್ಮ ಮನೆಯಲ್ಲಿ ತುಂಬ ಗೋಳಾಡಿದ್ದಾರೆ, ತುಂಬ ಒಂಥರ ನೋವು ಅನುಭವಿಸಿ ಹೋಗಿದ್ದಾರೆ, ಅದರಿಂದ ಈ ರೀತಿ ನಿಮ್ಮ ಮನೇಲಿ ಏನೋ ಈ ರೀತಿ ಇದೆ ಅಂತ ಹೇಳಿದ್ದಾರೆ. ಅದಕ್ಕೇ ಅವ್ರಿಗೆ ಕರೆಸ್ಬಿಟ್ಟು ಮನೆಗೆ ನಾನು ಏನಾದ್ರೂ ಮಾಡ್ಕೊಡೋಣ ಅಂತ ಇದ್ದೀನಿ.
ಇಲ್ಲ ಕಣಮ್ಮ, ಸುಮ್ಕಿರುವ ಅಲೇನೆ ಡೈವರ್ಸ್ ಪೈವರ್ಸ್ ಆಗ್ಬೇಕಾದ್ರೆ ಕೊಟ್ಟೈತೆ, ಎಲ್ಲ ಏಟ ಓಟ ಎಲ್ಲ ಕೊಟ್ಟೈತೆ, ಎಲ್ಲ ಗನ್ವಾಗಿ ಇಕ್ಕೊಂಡು ಅವ್ರು ಹಂಗೆ ಮತ್ತೆ ಯಾತು ಇಲ್ಲ ಅಮ್ಮಂಗೆ ತೋರಿಸ್ಕೊಂತಾರೆ.
ಸುಮ್ಮನಿರ್ರಿ ಅಂಕಲ್, ನೀವು ಅಲ್ಲ ಸ್ವಂತ ಮಗಳನ್ನ ನಮ್ಮ ಅತ್ತೆ ಜೊತೆ ಸೇರ್ಕೊಂಡು ಈ ರೀತಿ ಮಾತಾಡ್ತೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹಾಂ, ಇವ್ರ ಮಾತೆಲ್ಲ ಕೇಳ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ ನೀವು. ಅಯ್ಯೋ, ನಿಮ್ಗೆ ಏನು ಹೇಳ್ಬೇಕೋ ಏನೋ. ಅಲ್ಲ ಅಂಕಲ್, ನೀವು ಬುದ್ಧಿ ಇರೋರಾಗಿದ್ರೆ ನೀವು ಹಿಂಗೆ ಮಾಡ್ ಮಾಡ್ತಾ ಇರಲಿಲ್ಲ. ನಿಮಗೆ ಬುದ್ಧಿ ಇದೆಯಾ? ಬುದ್ಧಿ ಇಲ್ಲ, ಖಂಡಿತ ಬುದ್ಧಿ ಇಲ್ಲ. ಬುದ್ಧಿ ಇರೋರಾಗಿದ್ರೆ ಯಾರೂ ಹಿಂಗೆ ಮಾತಾಡ್ತಿರ್ಲಿಲ್ಲ. ಅಲ್ಲ, ನೀವು ಇವಾಗ ಎಷ್ಟು ಕೆಟ್ಟದಾಗಿ ಮಾತಾಡ್ತೀರಲ್ಲ ನಿಮ್ಮ ಮಗಳ ಬಗ್ಗೆ, ನಿಮ್ಗೇನು ಅನ್ಸಲ್ವಾ? ನಿಮಗೆ ಸ್ವಲ್ಪ ಮಗಳು ಅನ್ನೋದು ಇರಲಿ ಅಂಕಲ್ ಮನಸ್ಸಲ್ಲಿ. ಅತ್ತೆ, ಇನ್ಮೇಲಿಂದ ನಿನ್ಗೊಂದು ರೂಪಾಯಿ ಕೊಡಲ್ಲ, ಒಂದು ರೂಪಾಯಿ ಕಾಸು ನೀನು ಏನೈತೆ ಅಷ್ಟಿರಬೇಕು. ಗೊತ್ತೈತೆ ನೀವು ಎಷ್ಟೆಲ್ಲ ಮೋಸ ಮಾಡಿದಿರ ಅವ್ರಿಗೆ ಅಂತ. ಅವ್ರು ಅಯ್ಯೋ ಅಂದಿರೋದೇ ನಮ್ಗೆ ಒಳ್ಳೇದಾಗ್ತಾ ಇಲ್ಲ, ಸರಿನಾ? ಅವ್ರು ತುಂಬ ಬೇಜಾರ ಮಾಡಿ, ಅವ್ರು ಎಷ್ಟು ಅಯ್ಯೋ ಅನ್ಸಿದಿರೋ ಅಷ್ಟೇ ಶಾಪ ನಿಮಗೆ ತಟ್ಟೈತೆ ನಿಮ್ಮ ಮನೆಗೆ. ಅದು ನಿಮ್ಮ ಮಗನಿಗೆ ತಟ್ಟಿರುತ್ತೆ, ಅದು ನನಗೆ ಅದು ನನಗೂ ಅದು ಪರಿಣಾಮ ಬೀರುತ್ತೆ.
ಅಯ್ಯೋ ಹಂಗೆಲ್ಲ ಯಾತಿಲ್ಲ ಸುಮ್ಕಿರಮ್ಮ ಅಂತ ನೀನು ಓಟುನು ಯಾತಕ್ಕೆ ಹಂಗೆಲ್ಲ ಯೋಚನೆ ಮಾಡ್ಕೊಂತೀಯ? ಹಂಗೆಲ್ಲ ನಾ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ಈಗ ಅವರು ಸುಮ್ಮ ಸುಮ್ಮನೆ ಹಂಗೆಲ್ಲ ಹೇಳ್ದಾರೆ ಅಷ್ಟೇ, ಸುಮ್ಕಿರೋದೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ?
ಸುಮ್ಕಿರಿ ಅಂಕಲ್, ನೀವು ನಮ್ಮ ಅತ್ತೆ ಜೊತೆ ಸೇರ್ಕೊಂಡು ನೀವು ಹಾಳಾಗಿದ್ದೀರಾ. ನಾನು ಅವ್ರಿಗೆ ಇವತ್ತು ಏನಾದರೂ ಸಹಾಯ ಮಾಡೋಣ ಅಂತ ಇದ್ದೀನಿ. ಪಾಪ ಇವ್ರ ಇವರಿಂದನ ಜೀವನ ಹಾಳಾಗ್ಬಿಟ್ಟೈತೆ. ನಾನು ಅದಕ್ಕೆ ಹೇಳಿದ್ದೀನಿ, ನನ್ನ ಕೈಯಲ್ಲಿ ನಿಮ್ಗೆ ಏನಾದ್ರೂ ಮಾಡ್ಕೊಂಡು ಕೊಡ್ತೀನಿ, ಒಂದು ಚಿಕ್ಕದಾಗಿ ಬಿಸ್ನೆಸ್ ಮಾಡೋ ಥರ ಏನಾದರೂ ಒಂದು ಅಂಗಡಿ ಮಾಡ್ಕೊಂಡು ಕೊಡ್ತೀನಿ ಅಂತೇಳಿ ನಾನೇ ಹೇಳಿದ್ದೀನಿ. ಅಯ್ಯೋ, ನಿನ್ಗೇನು ದುಡ್ಡು ಹೆಚ್ಚಾಗೈತೆ, ಅವಳಿ ಮಾಡ್ಕೊಡ್ತೀಯ? ಅವಳು ಒಳ್ಳೆಳಲ್ಲ ಕಣಮ್ಮ, ಎಲ್ಲ ಇಸ್ಕೊಂಡು ತಿಂಬತಕ್ಕನೆ ನೋಡೋಕ್ಕೆ ಹಂಗೆ ಇದ್ದಾಳೆ ಅಷ್ಟೇ, ಅವಳ ತಗೆ ಎಂಥ ಬುದ್ಧಿ ಐತೆ ಗೊತ್ತಿಲ್ಲ ನಿನಗೆ. ಸುಮ್ಮನಿರಿ ಅತ್ತೆ, ನೀವೇನು ಹೇಳಿದ್ರು ನಾವು ಅವ್ರನ್ನ ಮಾತಾಡಿಸ್ತೀನಿ, ಚೆನ್ನಾಗಿರ್ತೀನಿ. ನಾನು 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 ಇವ್ರಿಗೆ ಹೇಳಿರೋದು ಅಷ್ಟೇ, ಇವ್ರನ್ನೂ ಬೇಕಾದರೆ ಕರೆಸ್ರಿ, ಬೇಕಾದ್ರೆ ಅವ್ರ ಮುಂದೆ ಹೇಳ್ತೀನಿ. ರೇ ರೇ ಬನ್ರಿ ಇಲ್ಲಿ.
ಏನು ಶ್ರುತಿ?
ಮತ್ತು ಇಲ್ಲೋಡಿ, ನಿಮ್ಮಿಂದನ ಆ ದಿವ್ಯ ಅಕ್ಕನಿಗೆ ಮೋಸ ಆಗಿರೋದಕ್ಕೆ ನಾನು ಹೇಳಿದೆ ತಾನೇ ನಿಮ್ಮ ಹತ್ರ, ಅವ್ರಿಗೆ ಚಿಕ್ಕದಾಗಿ ಒಂದು ಅಂಗಡಿ ಹಾಕ್ಕೊಡ್ಬೇಕು, ಅವ್ರು ಏನಾದರೂ ಬಿಸ್ನೆಸ್ ಮಾಡ್ತಾರೆ, ನಾವೇ ಕೈ ಸ್ವಂತ ದುಡ್ಡು ಹಾಕ್ಬಿಟ್ಟು ಅವ್ರಿಗೇನಾದರೂ ಮಾಡ್ಕೊಂಡು ಕೊಡೋಣ ಅಂತ ನಾನು ಹೇಳಿದೆ. ಅವ್ರಿಗೆ ನೀವು ಸಹಾಯ ಮಾಡಲೇಬೇಕು. ಅವರು ನಿಮ್ಮಿಂದ ಅವ್ರಿಗೆ ತುಂಬ ಮನಸ್ಸಿಗೆ ಬೇಜಾರಾಗೈತೆ, ತುಂಬ ಅವರು ನೋವು ಅನುಭವಿಸಿದ್ದಾರೆ. ಅದಕ್ಕೇನೆ ಅವ್ರಿಗೇನಾದರೂ ಇಲ್ಲ ಅಂತಂದರೆ ಒಂದು ಏನಾದರೂ ಗೋಲ್ಡ್ ಏನಾದರೂ ಒಂದು ಸರಗಿರ ಏನಾದರೂ ಮಾಡಿಸ್ಕೊಂಡು ಕೊಡೋದು ಏನಾದರೂ ಮಾಡಿಕೊಡಿ. ಎಲ್ಲನೋ ದುಡ್ಡು ಎಲ್ಲ ಕೊಟ್ಟೈತೆ ಕಣಮ್ಮ ಡೈವರ್ಸ್ ಆದಾಗ.
ನಮ್ಮ ಅಮ್ಮನ ಯಾವಾಗ ಸುಮ್ಮನಿರು ಶ್ರುತಿ, ಯಾವಾಗ ಮಾಡಿದ್ದು. ನಮ್ಮಮ್ಮ ಹೆಂಗೆ ಮಾಡ್ತು ಅಂತಂದ್ರೆ ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗ್ಬಿಡ್ತು. ಅವ್ರ ಮಾತೆಲ್ಲ ಕೇಳ್ಬಿಟ್ಟು ಏನೆಲ್ಲ ಇದು ಮಾಡ್ತಾ. ಅಂಕಲ್, ನೀವು ನಮ್ಮ ಅಮ್ಮನ ಮಾತು ಕೇಳಬೇಡ್ರಿ, ಮಗಳನ್ನ ಕಳಿಸ್ತಾ ಚೆನ್ನಾಗಿರ್ರಿ, ಇಟ್ಕೊಳ್ಳಿ.
ನಾನು ಅದೇ ಹೇಳ್ತಾ ಇದ್ದೀನಿ, ಮಗಳನ್ನ ಕರೆದು ಕಳಿಸ್ಕೊಂಡು ಚೆನ್ನಾಗಿರೋದು ಕಲೀರಿ, ಸುಮ್ಮನೆ ಯಾಕೆ ಹಿಂಗೆ ಮಾಡ್ತೀರಾ ಅಂತ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅಂಕಲ್ಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಕಣಮ್ಮ, ಅವರು ನಮ್ಮ ಅಕ್ಕಗೆ ಯೋಟ್ ಮೋಸ ಮಾಡಿದ್ಲು ಗೊತ್ತೇ? ನಮ್ಮ ಅಕ್ಕಯ್ಯ ಒಳ್ಳೇದು ಕಣಮ್ಮ.
ಸುಮ್ಮನಿರಿ ಸಾಕು, ಅವ್ರ ಹತ್ರ ಇನ್ನೂ ವೀಡಿಯೋಸ್ ಎಲ್ಲ ಐತೆ, ವೀಡಿಯೋಸ್ ಎಲ್ಲ ತೋರಿಸಿದ್ದಾರೆ.
ಏನು ಮಾಡಲಿ ಅವಾಗ? ನಮ್ಮ ಅಮ್ಮನ ಮಾತು ಕೇಳಬೇಕಾಗಿತ್ತು ಕಣಮ್ಮ. ಅದಕ್ಕೆ ನಮ್ಮ ಅಮ್ಮನ ಮಾತು ಕೇಳ್ಕೊಂಡು ನಾನು ಹಂಗೆ ಮಾಡಿಬಿಟ್ಟೆ. ಏನು ಮಾಡೋಕ್ಕಾಗಲ್ಲ ಬಿಡು, ಇವಾಗ ಆಗೋಗೋದು ಆಗೋಗ್ಬಿಟ್ಟೈತೆ. ಅವ್ರಿಗೇನಾದರೂ ನಾನು ಹಂಗೆ ಅಂದ್ಕೊಂಡಿದ್ದೀನಮ್ಮ, ನನ್ನಿಂದ ಅವ್ರಿಗೆ ಮೋಸ ಆಗೈತೆ ಅಂತಂದರೆ ನಾನು ಏನಾದ್ರೂ ಪುಟ್ಟದಾಗ ಒಂದು ಅಂಗಡಿ ಬಿಸ್ನೆಸ್ ಥರ ಮಾಡ್ಕೊಂಡು ಕೊಡೋಣ, ಅವ್ರ ಜೀವನ ಅವ್ರು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅಯ್ಯೋ, ನನ್ನಿಂದ ಹಂಗೆ ಆಗ್ಬಿಟ್ಟಿದ್ದಾರೆ. ಈಗ ಗಂಡ ದುಡಿತಿರ್ಬೋದು, ಅವ್ರ ಮದುವೆ ಆಗಿರ್ಬೋದು, ಆದರೆ ನಮ್ಮ ಕೈಯಲ್ಲಿ ನಾವು ಈಗಳಪ್ಪ ಏನೋ ಒಂದು ಮಾಡಿಕೊಟ್ವಿ ಬಿಡು, ಹಂಗೆ ಮಾಡಿದ್ಕು ಏನೋ ಒಂದು ನನಗೆ ಹಿಂಗೆ ಒಳ್ಳೇದು ಮಾಡಿದ್ರು ಇವರು ಅಂತೇಳಿ ಅವರು ನೆನಪು ಮಾಡ್ಕೊಂಡ್ರೆ ಸಾಕು. ಹೆಂಗೆ ಹೊತ್ಲಾಗ ಒಳ್ಳೇದು ಮಾಡಿಬಿಟ್ರು ಅಂತೇಳಿ ನೆನಪು ಮಾಡಿಕೊಂಡ್ರೆ ಸಾಕು. ಅದಕ್ಕೆ ನಾನು ದಿವ್ಯಾಗೆ ಅಂಗಡಿ ಮಾಡ್ಕೊಡೋಣ ಅಂತ ಇದ್ದೀನಿ, ಒಂದು ಚಿಕ್ಕದಾಗಿ ಅಂಗಡಿ ಮಾಡ್ತಾ ಮಾಡ್ಕೊಡೋಣ ಅಂತ.
ಮಾತೆಲ್ಲ ಕೇಳಬೇಡ್ರಿ ಕಣ್ರಿ, ಮಾಡ್ಕೊಂಡು ಕೊಡ್ರಿ. ಆ ಅಕ್ಕ ತುಂಬ ಒಳ್ಳೆಯವರು, ಇಲ್ಲಿಗೆ ಬತ್ತಾ ಹೋಗ್ತಾ ಮಾತಾಡ್ಸ್ಕೊಂಡು ಚೆನ್ನಾಗಿರಕ್ಕಂತ ನಾನೇ ಹೇಳಿದ್ದೀನಿ. ನಾನೇ ಆ ಅಕ್ಕನ ಮಾತಾಡಿಸ್ಕೊಂಡು ಆ ಅಕ್ಕನ ನಾನೇ ಕೇಳ್ಕೊಂಡು, ಇವು ಅತ್ತೆ ವೀಡಿಯೋಸ್ ಎಲ್ಲ ತೋರಿಸಿದ್ದಾರೆ, ಇವು ಅತ್ತೆ ಥೂ ಹಿಂಗೆ ಮಾಡಬಾರ್ದಾಗಿತ್ತು ಏನೇ ಅಂದ್ರೂ ಆ ಅಕ್ಕನಿಗೆ ಅಯ್ಯನ್ಸಿರೋದು ನಮ್ಗೆ ಒಳ್ಳೇದಾಗಲ್ಲ. ನಮಗೆ ಎಲ್ಲೋದ್ರೂ ಅದೇ ಹೇಳೋದು, ಯಾಕೆ ಮಕ್ಕಳಾಗಿಲ್ಲ ಅಂತ ಹೇಳಿ ಕೇಳ್ತಾರೆ ಎಲ್ಲನ. ಯಾಕೆ ಅಂತಂದರೆ ಅದಕ್ಕೇನೆ ನಾವು ಅಕ್ಕನ ಕರ್ಕೊಂಬಂದು ನಮ್ಮ ಮನೆಗೆ ನಾವೇನಾದರೂ ಸ್ವಲ್ಪ ಮಾಡಿಟ್ಟು ಅಕ್ಕನಿಗೆ ಸೀರೆ ಗೀರೆ ತಗೊಂಬಂದು ನಾವು ಅಕ್ಕ ಏನಾದರೂ ಮಾಡ್ಕೊಂಡು ಕೊಡ್ತೀವಿ ಕಣಕ್ಕ, ನಿನಗೆ ಪುಟ್ಟದಾಗ ಒಂದು ಅಂಗಡಿ ಥರ ಮಾಡ್ಕೊಂಡು ಕೊಡ್ತೀವಿ, ಏನಾದರೂ ಬಿಸ್ನೆಸ್ ಮಾಡ್ಕೊಂಡು ಹೋಗು. ನಮ್ಮ ಪಾಪ ಮನೇಲೇ ಇರ್ತಾರೆ, ಅದಕ್ಕೆ ನಾವೇ ಮಾಡ್ಕೊಂಡು ಕೊಟ್ಟರೆ ಏನೋ ಸಂತೋಷವಾಗಿರ್ತಾರೆ. ಮನೆಗೆ ಬಂದು ಅವರು ಸಂತೋಷವಾಗಿ ಹೋದರೆ ನಮಗೆ ಏನೋ ಒಳ್ಳೇದಾಗುತ್ತೆ ಅಂತ ನಾನು ಎಲ್ಲೋ ಕಡೆ ಕೆಲವು ಕಡೆ ಎಲ್ಲ ವಿಚಾರಿಸ್ದೆ. ಒಂದು ಹೆಣ್ಣು ತುಂಬ ಅಯ್ಯೋ ಅಂದಿದ್ದಾಳೆ ನಿಮ್ಮ ಮನೇಲಿ, ಹೆಣ್ಣಿಂದು ಶಾಪ ಒಳ್ಳೇದಲ್ಲ, ಹೆಣ್ಣು ತುಂಬ ಬೇಜಾರು ಮಾಡಿಕೊಂಡು ತುಂಬ ಕಣ್ಣೀರು ಹಾಕ್ಬಿಟ್ಟಿದ್ದಾಳೆ, ಅದು ಶಾಪ ನಿಮಗೆ ಇವಾಗ ತಟ್ತಾ ಇದೆ ಅಂತ ಹೇಳಿದ್ರು.
ಅದೇ ಮತ್ತೆ ನಾನು ಹಂಗೆ ಅಂತ ಅಂದ್ಕೊಂಡೆ. ತುಂಬ ಹತ್ತು ಬಿಟ್ಟಿದ್ದಾಳೆ ನಮ್ಮಮ್ಮನ ಕಾಟಕ್ಕೆ, ತುಂಬ ಗೊಳೋ ಅಂತ ಅತ್ತು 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 ಪಾಪ ಸಖತ್ತು ಇದು ನನ್ಗೆ ಅವಾಗ ಮಾತಾಡೋ ಅಂತ ಧೈರ್ಯ ಇರಲಿಲ್ಲ ನಮ್ಮ ಅಮ್ಮನ ಮಾತು ಮೀರಿ.
ಅಲ್ಲ ಕಣಮ್ಮ, ನೀವು ಓಟು ಕರ್ಕೊಂಬಂದು ಹಿಂಗೆಲ್ಲ ಮಾಡಿದ್ರೆ ಯಾರನ್ನ ಏನು ಅನ್ಕೊಂತಾರೆ? ಮತ್ತೆ ನೀನು ಏನು ಹೇಳಿದ್ರು ಇಷ್ಟೇನೆ. ನಾನಂತ ಅವಕ್ಕನ ಕರ್ಕೊಂಬರೋದೆ, ಅವಕ್ಕನ ಮಾತಾಡ್ಸೋದೆ, ಕರ್ಕೊಂಬಂದು ನಮ್ಮ ಮನೆಗೆ ಅವಕ್ಕನಿಗೆ ಸೀರೆ ತೊಗೊಂಬಂದು ನಮ್ಮ ಮನೇಲಿ ಏನಾದರೂ ಹಬ್ದ ಅಡುಗೆ ಮಾಡಿ ಇಟ್ಟು ಆ ಅಕ್ಕನಿಗೆ ಏನಾದ್ರೂ ನಾವು ಕೈಯಾರೇನೆ ಆ, ಸಹಾಯ ಮಾಡಿ ಕಳಿಸ್ತೀವಿ ಅಕ್ಕ. ನೀನೇನೇ ಬೇಜಾರಿದ್ರು ಎಲ್ಲ ಮರ್ತು ಹೋಗಕ್ಕ ಅಂತೇಳಿ ಸ್ವಲ್ಪ ಅವಕ್ಕನಿಗೆ ನಾನು ಅದೇ ಹೇಳಿದೆ. ಒಂದು ಹಿಂಗೆ ಮಾಡಿಬಿಟ್ಟು ಒಂದು ಐದು ಜನ ಮುತ್ತೈದೆಯರಿಗೆ ಎಲ್ಲ ಊಟ ಹಾಕ್ರಿ ಅಂತ ಹೇಳಿದರೆ ಅವಕ್ಕನ್ನು ಕರ್ಕೊಂಬಂದು ನಾನು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ, ಸುಮ್ಮನಿರತ್ತೆ. ಈಗ ನೀನು ಆ ಅಕ್ಕನಿಗೆ ಏನಾದರೂ ಅನ್ನೋದಾಗಲಿ ಏನಾದರೂ ಮಾಡಿದಿ ಅಂದರೆ ಸರಿ ಹೋಗಲ್ಲ ನೋಡಿ, ಹೇಳಿರ್ತೀನಿ. ನಾನು ನಾನು ನಿಮ್ಮ ಮಗ ಇಬ್ಬರು ಬೇರೆ ಇದ್ದು ಬಿಡ್ತೀವಿ, ನೀವು ಇಲ್ಲಿರೋದೇ ಬೇಡ, ನಿಮ್ಮ ಜೊತೆ ಇರೋದೇ ಬೇಡ, ನಮ್ಮ ಪಾಡಿಗೆ ನಾವು ಬೇರೆ ಇದ್ದು ಬಿಡ್ತೀವಿ, ಇಲ್ಲಿರೋದೇ ಬೇಡ. ನಾನು ನನ್ನ ಗಂಡ ಹೋಗಿ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ತೀವಿ ನೋಡು, ನೀನು ಏನಾದರೂ ಹಿಂಗೆ ಮಾಡಿದ್ರೆ.
ಅಮ್ಮ, ಅವಳು ಯಾವತ್ತಾದ್ರೂ ಒಂದು ಮಾತು ಈ ರೀತಿ ಮಾತಾಡಿದಾಳ? ನಿನ್ನ ಮ್ಯಾಗ್ಲು ಇದಕ್ಕೆ ಪಾಪ ಇವಳು ಮಾತಾಡ್ತಾ ಇದ್ದಾಳೆ, ಇವಳು ಮಾತಾಡಲ್ಲ. ಆದ್ರೂ ನೀನು ಮಾಡಿರೋಂಥ ಕೆಲಸಗಳೆಲ್ಲ ನೆನೆಸ್ಕೊಂಡು ಆ ರೀತಿ ಮಾತಾಡ್ತಾ ಇದ್ದಾಳೆ ನೋಡವತ್ತು ನಾನು ನಾನು ನಿನಗೆ ಹೇಳ್ತಿದ್ದೆ ಬಿಡ ಮಾತ್ಲಾಗ ಹೋಗ್ಲಿ, ಬಿಡ ಮಾತ್ಲಾಗ ಹೋಗ್ಲಿ ಅಂತ. ಆದರೆ ನೀನು ನಿನ್ನ ಮಗಳ ಮಾತು ಕೇಳ್ಕೊಂಡು ಹಿಂಗೆಲ್ಲ ಮಾಡಿದೆ ನೋಡಿ, ಇವತ್ತು ಎಷ್ಟು ಕಷ್ಟ.
ಪಾಪ ನಾವು ಹಂಗೆ ಅನ್ಕೊಂಬದೆ ಕಣೋ, ಯಾವ ಥರದ್ದು ಇಲ್ಲ, ಎಂಥದ್ದು ಏನೂ ಆಗಲ್ಲ, ಸುಮ್ಕಿರೋ. ಪಾಪ ನಾವು ಹಂಗೆ ಅನ್ಕೊಂಬದು ಅಷ್ಟೇ, ಹಂಗೆಲ್ಲ ಏನು ಅನ್ಕೊಂಬಕ್ಕೆ ಹೋಗ್ಬಾರ್ದು. ಹಂಗೆಲ್ಲ ಅನ್ಕೊಂಡ್ರೆ ಸುಮ್ಮನೆ ಇದಾದಂಗೆ ಆಗುತ್ತೆ. ಸುಮ್ಕಿರಂಗೆಲ್ಲ ಏನು ಅನ್ಕೊಂಬಕ್ಕೆ ಹೋಗ್ಬಾರ್ದು, ಹಂಗೆಲ್ಲ ಅನ್ಕೋಬಾರ್ದು ಕಣೋ, ಯಾತು ಹಂಗೆ ಅನ್ಕೋಬಾರ್ದು.
ನಿರಮ ಸಾಕತ್ಲಾಗೆ ಈಗ ಬಿಡು, ನಾವೇನೋ ಒಂದು ಮಾಡ್ತೀವಿ, ಒಟ್ಟಿನಲ್ಲಿ ನಮ್ಮ ದಾರಿಗೆ ಏನೂ ಅಡ್ಡಿ ಬರಬೇಡ ನೀನು.
ಅಷ್ಟೇ ಮತ್ತೆ ನಾವೇನೋ ಮಾಡ್ಕೊಂಡಿರ್ತೀವಿ, ನಾವೇನಾದರೂ ಸಹಾಯ ಮಾಡ್ತೀವಿ ಅಪ್ಪನಿಗೆ, ನೀನೇನು ಮಾತಾಡ್ಕೊಡ್ದು, ನೀನೇನು ಹೇಳ್ಕೊಡ್ದು ಕಣತ್ತೆ, ನಮ್ಮ ಇಷ್ಟ, ನಾವೇನಾದರೂ ಮಾಡ್ತೀವಿ, ಏನಾದರೂ ಕೊಡ್ತೀವಿ, ನಾವೇನೋ ಒಂದು ಮಾಡ್ತೀವಿ ಅಪ್ಪನಿಗೆ ಒಳ್ಳೇದಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ವಿಡಿಯೋಸ್ ಎಲ್ಲ, ನಮ್ಮ ಅತ್ತೆ ಅವ್ರಿಗೆ ಏನೇನೆಲ್ಲ ಕಾಟ ಕೊಟ್ಟಿದ್ರೆಲ್ಲ ತೋರಿಸಿದ್ರು. ಹಾಗೆ ನಮಗೂ ಮಕ್ಳು ಆಗ್ತಿಲ್ಲ, ಭಾಳ ದಿವಸ ಆಯಿತು. ಅದಕ್ಕೆ ಕೆಲವು ಕಡೆ ಎಲ್ಲ ವಿಚಾರಿಸಿದ್ದಕ್ಕೆ ಏನು ಹೇಳಿದ್ರು ಗೊತ್ತಾ, ಒಂದು ಹೆಣ್ಣು ಕಣ್ಣೀರು ಹಾಕಿದ್ದಾಳೆ, ತುಂಬ ನಿಮ್ಮ ಮನೆಗೆ ಅದು ಶಾಪ ಅನ್ನೋದು ತಟ್ಟಿದೆ ಅಂತ ಹೇಳಿದ್ರು. ಅದಕ್ಕೇ ಆ ಅಕ್ಕನಿಗೆ ನಾನು ಕರ್ಕೊಂಬಂದು ಮನೆಗೆ ಏನಾದ್ರೂ ಮಾಡಿಟ್ಟು ಸ್ವೀಟ್ ಅಡುಗೆನ ಊಟಕ್ಕೆ ಇಟ್ಬಿಟ್ಟು ಆ ಅಕ್ಕನಿಗೆ ಸೀರೆ ತೊಗೊಂಬಂದು ಮಡ್ಲಕ್ಕಿ ಎಲ್ಲ ಹಾಕಿ ಆ ಅಕ್ಕನಿಗೆ ಒಂದು ನಾವು ಚಿಕ್ಕದಾಗಿ ಒಂದು ಅಂಗಡಿ ಮಾಡ್ಕೊಡೋಣ ಇವ್ರ ಕಡೆಯಿಂದ ಅಂತ ಅಂದ್ಕೊಂಡಿದ್ವಿ. ಅವೇನು ಒಪ್ಕೊಂತಾರ ಇಲ್ವೋ ಗೊತ್ತಿಲ್ಲ, ಆದರೆ ಮನೆಗೆ ಕರ್ಕೊಂಬಂದು ಈ ರೀತಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆಗೆ ಹೇಳಿದ್ರೆ ನಮ್ಮ ಅತ್ತೆಗೆ ಸ್ವಲ್ಪ ಇವಾಗ ಹೊಟ್ಟೆ ಉರಿ ನೋಡಿ ಹಿಂಗೆ ಮಾಡ್ತಾಳಲ್ಲ ಅಂತ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.